ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಎಂಟು. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿನ ಹುದ್ದೆಗಳ ಭರ್ತಿಗೆ ಆಗ್ರಹಿಸಿ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಫತ್ ಖಾನ್ ಪತ್ರಿಕಾಗೋಷ್ಠಿಯನ್ನು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ನಡೆಸಿದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ರಾಜ್ಯ ಉಪಾಧ್ಯಕ್ಷ ದೇವನೂರು ಪುಟ್ಟನಂಜಯ್ಯ, ಜಿಲ್ಲಾ ಉಪಾಧ್ಯಕ್ಷ ಎಸ್ ಸ್ವಾಮಿ, ಜಿಲ್ಲಾ ಮುಖಂಡರಾದ ಜ್ಞಾನಪ್ರಕಾಶ್, ಮೊಹಮ್ಮದ್ ಜಹೀರ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ಚರ್ಚೆಗಳನ್ನು ಬಿಟ್ಟು ಈ ಕೂಡಲೇ ಈ ಹುದ್ದೆಗಳನ್ನು ತುಂಬಬೇಕು. ಈ ಹುದ್ದೆಗಳು ರೆಗ್ಯುಲರ್ ಹುದ್ದೆಗಳು ಇದ್ದು ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಸುಮಾರು ನಮ್ಮ ಕಾರ್ಪೊರೇಷನ್ ಆಗಲಿ ಮತ್ತೆ ಪೌರ ಕಾರ್ಮಿಕರು, ಡ್ರೈವರ್ಸು, ಅಂಗನವಾಡಿ ಅಂಗನವಾಡಿ ಕೆಲಸದ ಕೆಲಸದ ಅಂಗನವಾಡಿ ಕಾರ್ಯಕರ್ತರು ಇವ್ರದ್ದೆಲ್ಲರೂ ಏನಾಗಿದೆ, ಇವರು ಹೊರಗುತ್ತಿಗೆ ಮೇಲೆ ಇವ್ರಿಗೆ ತಗೊಂಡಿದ್ದಾರೆ. ಆದ್ರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಯಾಕೆ ತುಂಬಿಸ್ತಾ ಇಲ್ಲ, ಯಾಕೆ ಹೊರಗೆ ಹೊರಗುತ್ತಿಗೆ ಆ, ಮೇಲೆ ಇವ್ರಿಗೆಲ್ಲ ಹುದ್ದೆಗೆ ತಗೊಳ್ತಾ ಇದ್ದಾರೆ ಅಂತ ಒಂದು ನಮ್ಮ ಪ್ರಶ್ನೆ ಇದೆ. ಸೊ ಮತ್ತೆ ನಾನು ಇದನ್ನು ತೀವ್ರವಾಗಿ ಖಂಡಿಸಿ ಈ ಕೂಡಲೇ ಈ ಹುದ್ದೆಗಳನ್ನು ಭರ್ತಿ ಮಾಡಕ್ಕೆ ಶುರು ಮಾಡೋದು ಪ್ರಾರಂಭ ಮಾಡಬೇಕಂತ ನಾನು ಸರ್ಕಾರಕ್ಕೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಎಲ್ಲರಿಗೂ ಆಗ್ರಹಿಸ್ತೇನೆ. ಈಗ ನಮ್ಮ ರಾಜ್ಯ ಉಪಾಧ್ಯಕ್ಷರು ಮಾತಾಡ್ತಾರೆ.
ಇವತ್ತು ಯುವ ಜನಾಂಗ ಡ್ರಗ್ಸು, ಗಾಂಜಾ, ಹೆರಾಯಿನ್, ಬ್ರೌನ್ ಶುಗರು, ಇಲ್ಲೀಗಲ್ ಆಕ್ಟಿವಿಟೀಸಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಕ್ರೈಮು, ಲಾ ಅಂಡ್ ಆರ್ಡರು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಬೆಳಕಿಗೆ ಬರ್ತಾ ಇದೆ. ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿ ಇದೆ. ಆ ಹುದ್ದೆಗಳು ತುಂಬಿತು ಅಂದ್ರೆ ಎರಡು ಲಕ್ಷದ ಎಪ್ಪತ್ತಾರು ಕುಟುಂಬಗಳು ಒಂದು ಸ್ವಾವಲಂಬನೆ ಆಗ್ತವೆ. ಇಲ್ಲಿ ಬಡತನ ಇದೆ, ಹಸಿವಿದೆ, ಅಸ್ಪೃಶ್ಯತೆ ಇದೆ, ಜಾತೀಯತೆ ಇದೆ, ಕೋಮುಭಾವನೆ ಇದೆ, ಒಬ್ಬರು ಪಾಸ್ಬುಕ್ಕಲ್ಲಿ ಸಾವಿರ ಹಾಕೋದು ಇದೆ, ಒಬ್ಬರಿಗೆ ಉಳ್ಳಿಕ್ಕೆ ಜಾಗ ಇಲ್ಲ. ಇಂತಹ ಸಂದರ್ಭದಲ್ಲಿ ಬರೀ ಎಸ್ ಡಿ ಪಿ ಪಕ್ಷದವರು ಮಾತ್ರ ಇವನ್ನ ನಾವು ಪ್ರೊಟೆಸ್ಟ್ ಮಾಡಿದ್ರೆ ಆಗುತ್ತಾ? ಪತ್ರಕರ್ತರು ನೀವು ನೀವು ಇದಕ್ಕೆ ಬೆಳಕು ಚೆಲ್ಲಬೇಕು. ಈಗಾಗಲೇ ಏನಾಗ್ತಾ ಇದೆ ಅಂತಂದ್ರೆ, ಯಾರು ಮೋಹನ್ ಭಾಗವತ್ ಮೂರು ಮೂರು ಮಕ್ಕಳನ್ನ ಎರಿ ಅಂತ ಹೇಳ್ತಾರೆ, ಅಲ್ಲಿ ಸಿಗ್ತಾ ಇಲ್ಲ. ಏನು ಈಗ ಅಮಿತ್ ಶಾ ಬಗ್ಗೆ ಇಷ್ಟೆಲ್ಲ ರಾಜ್ಯ ರಾಷ್ಟ್ರಾದ್ಯಂತ ಪ್ರತಿಭಟನೆ ಮಾಡಿ ಜನರು ಬೆಳಗ್ಗೆ ಎತ್ತು ಅಂದ್ರೆ ಸಂವಿಧಾನದ ಬಗ್ಗೆ ನಾವು ಕೋಟ್ ಮಾಡಿ, ಆರ್ಟಿಕಲ್ನ ಕೋಟ್ ಮಾಡಿ ನಾವು ಅನುಕೂಲಗಳನ್ನು ಪಡೀತೀವಿ ಅಂದ್ರೆ, ಆ ಸಂವಿಧಾನವನ್ನ ಹೀಯಾಳಿಸಿದ್ರು ಕೂಡ ಜನ ಬೀದಿಗಿಳಿದಿಲ್ಲ ಅಂದ್ರೆ ನಾವು ಸತ್ತು ಬಂದಿದ್ದೀವ ಏನು, ಯಾರು ರಕ್ಷಣೆ ಮಾಡಬೇಕು, ಯಾರು ಜವಾಬ್ದಾರಿ? ಒಂದ್ ಕಡೆ ಆ, ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧಿಗೆ ಪಾದಕ್ಕೆ ಕೈ ಮುಟ್ಟಿ ನಮಸ್ಕರಿಸ್ತಾನೆ, ಅವ್ರು ಎದ್ದಾಗ ಗುಂಡು ಹೊಡೀತಾರೆ.
ಅದೇ ನಮ್ಮ ನರೇಂದ್ರ ಮೋದಿಯವರು ಸಂವಿಧಾನಕ್ಕೆ ಶಿರಸಾವಾಗಿ ಕೈ ಮುಗಿತಾರೆ, ಸಂವಿಧಾನದ ಆಶಯಗಳ ಮೇಲೆ ಗುಂಡೊಡಿತಾರೆ. ನೀವು ಗುಜರಾತ್ನಲ್ಲಿ ನೋಡ್ಬೋದು, ಬರೀ ಪೌರ ಕಾರ್ಮಿಕರಿಗೆ ಒಂದು ಕೆಲವು ಕೆಲವೇ ಪೋಸ್ಟ್ಗಳು ಆರು ಸಾವಿರ ಜನ ಡಿಗ್ರಿ ಮಾಡಿದವರು ಅರ್ಜಿ ಹಾಕ್ತಾರೆ. ಜೊತೆಗೆ ಪೋಸ್ಟ್ ಗ್ರಾಜುಯೇಟ್ಸ್ ಮಾಡಿದವರು ಕೂಡ ಎಷ್ಟೋ ಜನ ಆಗಿದ್ದಾರೆ. ನಿಮ್ಮೊಟ್ಟಿಗೆ ನೀವು ಪತ್ರಕರ್ತರಾದ್ರಿಂದ ನಾನು ಬಿಚ್ಚಿ ಮಾತಾಡ್ತಾ ಇದ್ದೀನಿ. ನಾನು ಒಂದು ಹತ್ತು ದಿನದಿಂದ ನನಗೆ ಮನಸ್ಸು ನೆಮ್ಮದಿ ಇಲ್ಲ ಸ್ವಾಮಿ. ಒಬ್ಬ ಹೋರಾಟಗಾರ ನಾರಾಯಣ್ ಲಕ್ಷ್ಮೀನಾರಾಯಣ್ ನಾಗವಾರ ತೀರೋದ್ರು, ಒಬ್ಬ ಮುಜಾಫರ್ ಅಸಾದಿ ತೀರೋದ, ಇತ್ತೀಚೆಗೆ ಕವಿ ತೀರೋದ. ಇಲ್ಲಿ ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವು ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಕೂಡ ಒಂದು ನಲವತ್ತೈದು ವರ್ಷದೊಳಗಡೆ ಇರೋರೇ ಇಲ್ಲಿರೋರು. ನೀವು ಮನಸ್ಸು ಮಾಡದೇ ಇದ್ರೆ ನಾವು ಎಷ್ಟು ಪ್ರತಿಭಟನೆ ಮಾಡೋದು, ಹೋರಾಟ ಮಾಡೋದು ಹೇಳಿ? ಒಂದೊಂದು ಕುಟುಂಬದಲ್ಲೂ ಇದ್ದಾರೆ. ಇವತ್ತು ಇವತ್ತು ನೋಡಿ ಯುವ ಜನಾಂಗ, ಈಗ ಒಂದು ರಾಷ್ಟ್ರದ ಅಭಿವೃದ್ಧಿ ಎಲ್ಲಿ ನಿರ್ಮಾಣ ಆಗುತ್ತೆ ಅಂದ್ರೆ ಶಾಲಾ ಕೊಠಡಿಯಲ್ಲಿ ನಿರ್ಮಾಣ ಆಗುತ್ತೆ. Childrens are the asset dam mines rivers forest. ಆ ಮಕ್ಕಳಲ್ಲಿ ಸ್ಟ್ರೆಂತ್ ಇಲ್ಲ, ಸ್ಟ್ಯಾಮಿನಾ ಇಲ್ಲ, ಸ್ಪೀಡ್ ಇಲ್ಲ, ಎಜಿಲಿಟಿ ಇಲ್ಲ, ಎಂಡೋರೆನ್ಸ್ ಇಲ್ಲ, ಅಕ್ಯುರೇಸಿ ಇಲ್ಲ, will power ಇಲ್ಲ, ರೆಸಿಸ್ಟೆನ್ಸ್ ಪವರ್ ಇಲ್ಲ. ಪ್ರಜಾಪ್ರಭುತ್ವ ಅಂತ ನಾವು ಕರಿತೀವಿ, ಹೆಸರಿಗೆ ಇದು ಪ್ರಜಾಪ್ರಭುತ್ವ, ಆಂತರಿಕವಾಗಿ ಇದು ಮನುವಾದದ ಸರ್ಕಾರ ಆಗಿದೆ. ಸೊ ನೋಡಿ, ಎಷ್ಟು ಎಲ್ಲ ಇಲಾಖೆಗಳಲ್ಲೂ ಕೂಡ ಇದು ಆಂದೋಲನ ಪೇಪರ್ ಬಂದಿದ್ದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಎಂಟು ಸಾವಿರದ ಮುನ್ನೂರ ಮೂವತ್ನಾಲ್ಕು, ಸಹಕಾರ ಇಲಾಖೆ ನಾಲ್ಕು ಸಾವಿರದ ಐನೂರು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ, ಹೀಗೆ ಇಂಧನ ಇಲಾಖೆ ಈ ತರ ಇದೆ. ಇಂಥ ಸಂದರ್ಭದಲ್ಲಿ ಎಷ್ಟೋ ಪಕ್ಷಗಳಿವೆ, ಎಷ್ಟೋ ಸಂಘಟನೆಗಳಿವೆ. ಯಾಕೆ ಎಷ್ಟಿಂದ ಇದ್ರ ಬಗ್ಗೆ ಯುವ ಜನಾಂಗದ ಬಗ್ಗೆ ಒತ್ತು ಕೊಡ್ತದೆ? ಅದರ ಬದ್ಧತೆ ಆಗಿದೆ. ಸೊ ಆ ಒಂದು ದೃಷ್ಟಿಯಿಂದ ಇದಕ್ಕೆ ನೀವು ಮನಸ್ಸು ಮಾಡಬೇಕು. ನೀವು ಯುವಕರೇ, ನಾಳೆ ದಿನ ನೀವು ಕೂಡ ಕೆಲಸ ಸಿಕ್ಕಿದ್ರೆ ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಆಯ್ತಾ? ಈ ಎಲ್ಲಾ ದೃಷ್ಟಿಯಿಂದ ರಾಷ್ಟ್ರದ ಸುಧಾರಣೆಗೆ ಈಗ ನಾವು ಆ ಕಾಂಗ್ರೆಸ್ನ ಬೆಂಬಲಿಸ್ತೀವಿ. ಈಗ ಅದು ಚಿನ್ನದ ಕತ್ತಿ ಅಂತ ನಾವು ಕುಂತ್ಕೊಳ್ಳೋಕ್ಕಾಗೋದಿಲ್ಲ. ಈಗ ನಾವು ಕೇಳ್ತಾ ಇರೋದಷ್ಟೇ, ಈ ಹುದ್ದೆಗಳನ್ನ ತುಂಬಿ ಈ ಕುರ್ಚಿ ಖಾಲಿ ಮಾಡಿ. ಅವರು ಮೋಸ ಮಾಡ್ತಾರೆ ಅಂತ ನೀವು ಮೋಸ ಮಾಡಿದವರಾದ್ರೆ, ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಮೋಸ ಮಾಡ್ತಾರೆ ಅಂದಾಗ ನೀವು ಒಂದು ವರ್ಷದೊಳಗಡೆ ತುಂಬ್ತೀನಿ ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ನೀವು ಕೂಡ ಏನು ತುಂಬದೆ ಹೋದ್ರೆ ನಾವು ಏನಂತ ಅವ್ರಿಗೂ ನಿಮ್ಗೆ ಏನು ವ್ಯತ್ಯಾಸ ಇದೆ?
ಈ ಇವ್ರಿಗೇನು ಅಂತಂದ್ರೆ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ, ಸ್ವಾಭಿಮಾನ ಇಲ್ಲ, ಓಟು ಮಹತ್ವ ಗೊತ್ತಿಲ್ಲ ಇವ್ರಿಗೆ. ಇವ್ರನ್ನ ಖರೀದಿ ಮಾಡ್ಕೊಳ್ಬೋದು, ಕೊಂಡ್ಕೊಳ್ಬೋದು, ಗುಲಾಮರಾಗಿ ಇಟ್ಕೊಳ್ಬೋದು, ಕಾಲಾಳುಗಳಾಗಿ ಇಟ್ಕೊಳ್ಬೋದು. ಹಣ ಇದೆ, ಪಾಳ್ಯಗಾರಿಕೆ ಇದೆ, ಮತ್ತೆ ಮತ್ತೆ ನಾವು ಚುನಾವಣೆಯಲ್ಲಿ ಗೆಲ್ತೀವಿ. ಖಂಡಿತ ನೀವು ನಿರಾಸೆ ಆಗ್ತೀರಾ. ಈ ವರ್ಗಗಳಿಗೂ ಜಾಗೃತಿ ಬರ್ತಾ ಇದೆ. ಆರ್ ಎಸ್ ಎಸ್ ಇವತ್ತು ಛಿದ್ರ ಛಿದ್ರ ಆಗ್ತಾ ಇದೆ. ಆರ್ ಎಸ್ ಎಸ್ ಮೋಹನ್ ಭಗವತ್ ಮತ್ತೆ ಇವ್ರಿಗೆ ಅಮಿತ್ ಶಾಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಇನ್ನೊಂದು ಮೂರ್ನಾಲ್ಕು ತಿಂಗಳ ಅವ್ರನ್ನ ಕಿತ್ತಾಕ್ಬೋದು. ಈ ಎಲ್ಲ ದೃಷ್ಟಿಯಿಂದ ಪತ್ರಿಕಾ ಮಾಧ್ಯಮವರು, ನಾನು ನಿಮ್ಗೆ ಸುಳ್ಳು ಹೇಳೋದಿಲ್ಲ, ನಿನ್ನ ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ, ಸತ್ಯ ಹೇಳ್ತೀನಿ. ನಿಮ್ಮ ಶ್ರೇಯಸ್ಸು ಅಭಿವೃದ್ಧಿ ಬಯಸ್ತೀನಿ. ನೀವು ಪಿಲ್ಲರ್ಸು, ನೀವು ಕಣ್ಬಿಟ್ಟು ನೀವು ಇದನ್ನ ಬೆಳಕಿಗೆ ತರಬೇಕು ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.